ನಮಸ್ಕಾರ ವೀಕ್ಷಕರೇ, ಈಗ ನೀವು ನೋಡ್ತಾ ಇರ್ಬೋದು ನಂದಿ honey farm ಅಂತೇಳಿ ನಂದಿ ಜೇನು ಸಾಕಾಣಿಕೆ ಕೇಂದ್ರ. ಇದನ್ನು ನಾವು ಮಾಡ್ಕೊಂಡಿರೋದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಹುಗಲೂರು ಎಂಬ ಗ್ರಾಮದಲ್ಲಿ. ಇದು ನಾವು ಸ್ಟಾರ್ಟ್ ಮಾಡಿ ಇವತ್ತಿಗೆ ಒಂದು 8 ವರ್ಷ ಆಯಿತು. ನಾವು ಜೇನು ಸಾಕಾಣಿಕೆ ಯಾವ್ದ್ಯಾವ್ದು ಮಾಡ್ತೀವಿ ಅಂತ ಹೇಳಿದರೆ, ತುಡುವೆ ಜೇನನ್ನ ಸಾಕಾಣಿಕೆ ಮಾಡ್ತೀವಿ, ಮುಜಂಟಿ ಜೇನು ಸಾಕಾಣಿಕೆ ಮಾಡ್ತೀವಿ. ತುಡುವೆ ಜೇನುತುಪ್ಪ ನಮ್ಮಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಮುಜಂಟಿ ಜೇನುತುಪ್ಪ ನೀವು ಕೇಳ್ಕೊಂಡು ಬಂದರೆ ಮಾತ್ರ ಅದು ನನ್ನ ಹತ್ರ ಇದೇನೋ ಇಲ್ವೋ ಅಂತ ನಿಮಗೆ ಮುಂಚೆನೇ ಹೇಳ್ತೀನಿ. ಯಾಕಂದರೆ ಅದರಲ್ಲಿ ತುಪ್ಪದ ಇಳುವರಿ ತುಂಬ ಕಡಿಮೆ ಇರುತ್ತೆ. ಅದಾದ ನಂತರ ಜೇನುತುಪ್ಪ ಯಾವ ರೀತಿ ತೆಗಿತೀರಾ ಸರ್, ನೀವು ಕೈಯಲ್ಲಿ ಹಿಂಡ್ತೀರಾ ಅಂತ ಕೇಳ್ತಾರೆ ಸುಮಾರು ಜನ. ಕೈಯಲ್ಲಿ ಹಿಂಡೋದ್ರಿಂದ ಹುಳಿ ಅಂಶ ಜಾಸ್ತಿ ಬರುತ್ತೆ, ಜಾಸ್ತಿ ದಿನ ಇಟ್ಕೊಳ್ಳಿಕ್ಕಾಗಲ್ಲ, ತಿನ್ನಲಿಕ್ಕೆ ಹೋಗಲ್ಲ. ನಾವು ತೆಗಿತಕ್ಕಂಥದ್ದು ಈ ಥರ ಮಿಷನ್, honey ಎಕ್ಸ್ಟ್ರಾಕ್ಟಿಂಗ್ ಮಿಷನ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಇದರಲ್ಲಿ ಯಾವುದೇ ರೀತಿ ಮಿಷನರಿ ಇರಲ್ಲ. ಇದನ್ನು ಈ ಥರ ತಿರುಗಿಸಬೇಕಾಗುತ್ತೆ. ಈ ಥರ ಗಾಳಿ ಪ್ರೆಷರಿಂದ, ಈ ಒಂದು ನೀವು ಗಾಳಿ ಬರ್ತಾ ಇದೆಯಲ್ಲ, ಈ ಥರ ಗಾಳಿ ಪ್ರೆಷರಿಂದ ಇದರಲ್ಲಿ ಜೇನುತುಪ್ಪ ಹೊರಗಡೆ ಬರುತ್ತೆ. ಇದರಲ್ಲಿ ಗಾಳಿ ಈ ಥರ ತಿರುಗಿಸೋದ್ರಿಂದ ಗಾಳಿ ಪ್ರೆಷರ್ಗೆ ಜೇನುತುಪ್ಪ ಹೊರಗಡೆ ಬರುತ್ತೆ. ಆ ಕುಟುಂಬದಲ್ಲಿ ಗೂಡುಗಳು ಯಾವ ಥರ ಇರುತ್ತೆ ಅದನ್ನು ತೊಗೊಂಡು ಬಂದ್ರೆ ಇದರಲ್ಲಿಟ್ಟು ತುಪ್ಪ ತೆಗೆದು ಮತ್ತೆ ಅದೇ ಕುಟುಂಬಕ್ಕೆ ಇದರಲ್ಲಿ ಇರ್ತಕ್ಕಂಥ ಫ್ರೇಮ್ಗಳನ್ನು ತೊಗೊಂಡೋಗಿ ಇಡ್ತೀವಿ. ಇಡೋದ್ರಿಂದ ಜೇನು ಕುಟುಂಬಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹ್ಞೂ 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 ಅಂದರೆ ಈ ಫ್ರೇಮ್ ಇದೆಲ್ಲ, ಈ ಫ್ರೇಮ್ ಇಟ್ಬಿಡ್ತೀರಾ ಸರ್ ಇದನ್ನು?
ಅಂದರೆ ನಾವು ಜೇನು ಸಾಕಾಣೆ ಸರ್, ಈ ಥರ ಫ್ರೇಮ್ಗಳೇನಿದೆ ಅದನ್ನು ತೊಗೊಂಡು ಬಂದು ಇಲ್ಲಿ ಇಡೋದು, ಇಟ್ಬಿಟ್ಟು ತುಪ್ಪ ತೆಗೆದು ಮತ್ತೆ ರಿಟರ್ನ್ ಬಾಕ್ಸ್ಗೆ ಹಾಕಬೇಕಾಗುತ್ತೆ.
ಹಾಂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಥರ ಮಾಡೋದ್ರಿಂದ ಜೇನು ಹುಳಗಳನ್ನು ಸಾಯಿಸೋದಿಲ್ಲ
ಇದು ನಿಮ್ಗೆ ರೀಸೆಂಟಾಗಿ ಒಂದು ಪ್ರಶಸ್ತಿ ಬಂದಂಗೆ ಆಯಿತು ನಿಮಗೆ.
ಸರ್. ಹೌದು, ಇವಾಗ ಮೊದಲು ಕೃಷಿ ಇಲಾಖೆಯವರು ಸರ್, ನಮ್ಮ ಹತ್ತಿರದ ಕೃಷಿ ಇಲಾಖೆಯವರು ಶ್ರೇಷ್ಠ ಜೇನು ಕೃಷಿಕ ಅಂತೇಳಿ ಅವಾರ್ಡ್ ಕೊಟ್ಟಿದ್ದರು.
ಹಾಂ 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 ಹಾಂ
ಅದಾದ ನಂತರ ಕರುನಾಡ ಸಾಧಕರು ಅಂತೇಳಿ ಹೈಬ್ರಿಡ್ ನ್ಯೂಸ್ ಅವರು ಒಂದು ಇದು ಕೊಟ್ಟಿದ್ರು, ಅವಾರ್ಡ್ ಕೊಟ್ಟಿದ್ರು.
ಹ್ಞೂ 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 ಹಾಂ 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 ಹಾಂ
ಅದಾದ ನಂತರ ಮೊನ್ನೆ ಕೃಷಿ ಇಲಾಖೆ ಮತ್ತು ಕೃಷಿ ವಿಸ್ತರಣಾ ಇಲಾಖೆ ರಾಯಚೂರು ಯೂನಿವರ್ಸಿಟಿ ಕಡೆಯಿಂದ ಜಿಲ್ಲಾ ಮಟ್ಟದ ಒಂದು ಅವಾರ್ಡ್ಗಳನ್ನು ಕೊಟ್ಟಿರ್ತಾರೆ ಸರ್ ನಮಗೆ.
ಹಾಂ ಹಾಂ ಓ ಸೂಪರ್ ಸರ್, ಸೂಪರ್. ಈಗ ನನಗೆ ಜೇನು ವ್ಯತ್ಯಾಸ ಹೇಳ್ಬಿಡಿ. ಈಗ ನಾನು ಇಲ್ಲಿ ನೋಡ್ತಾ ಇದ್ದೀನಿ, ಇಲ್ಲಿ ಬ್ಲ್ಯಾಕ್ ಇದೆ, ಆಮೇಲೆ ಬ್ರೌನ್ ಇದೆ.
ಸರ್ ಇಲ್ಲಿ
ಈ ಥರ ಈ ಏನು ಜೇನು ಇದು? ಇದು ಯಾವ ಥರ ಜೇನು ಇದು?
ಸರ್ ಖಂಡಿತವಾಗ್ಲೂ ಇದು ಜೇನುತುಪ್ಪ ನೀವು ಅಂಗಡಿಲಿ ನೋಡ್ರಿ, ಈ ಥರ ಒಂದೇ ಕಲರ್ ಜೇನುತುಪ್ಪ ಇರುತ್ತೆ.
ಹಾಂ
ಆದರೆ ನಾವು ರೈತರ ಹತ್ರ ಸಾಕಾಣಿಕೆ ಮಾಡೋದ್ರ ಹತ್ರ ಜೇನುತುಪ್ಪ ಹಲವಾರು ಕಲರಲ್ಲಿ ಇರುತ್ತೆ. ಯಾಕೆ ಕಲರ್ ಕಲರ್ ಜೇನುತುಪ್ಪ ಬರುತ್ತೆ ಅಂದರೆ ನಾವು ಕಲರ್ ಹಾಕಲ್ಲ. ಈ ವಾತಾವರಣದಲ್ಲಿ ಹೂಗಳು ಯಾವ ಥರ ಇರುತ್ತೋ ಆ ಥರ ಜೇನುತುಪ್ಪ ಬಂದೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ವರ್ಷವಿಡೀ ಒಂದೇ ಥರ ಜೇನುತುಪ್ಪ ಬರಲ್ಲ. ಈ ತಿಂಗಳಲ್ಲಿ ಬೇರೆ ಹೂಗಳು ಬಿಟ್ಟಿರುತ್ತೆ, ಮುಂದಿನ ತಿಂಗಳು ಬೇರೆ ಹೂಗಳು ಅರಳಿರುತ್ತೆ. ಆಯಾ ಹೂಗಳ ತಕ್ಕಂಗೆ ಜೇನುತುಪ್ಪ ಕಲರ್ ಚೇಂಜ್ ಆಗ್ತಾ ಹೋಗ್ತಾ ಹೋಗುತ್ತೆ.
ಓಕೆ ಓಕೆ, ಅದರಲ್ಲೇ ಎಕ್ಸ್ಟ್ರಾ ಕಲರ್ಸ್ ಏನೂ ಹಾಕಂಗಿಲ್ಲ.
ಎಕ್ಸ್ಟ್ರಾ ಕಲರ್ಸ್ ಯಾವುದ್ರಲ್ಲೂ ಹ್ಯಾಡ್ ಆಗಲ್ಲ ಸರ್.
ಓಕೆ ಓಕೆ ಓಕೆ. ಈಗ ಕೆಲವೊಬ್ರಿಗೆ ಅದ್ರ ಡೌಟ್ ಇರುತ್ತೆ, ಫುಲ್ಲು ಡಾರ್ಕ್ ಇತ್ತಂದರೆ ಏನೋ ಕಲರ್ ಹಾಕ್ಬಿಟ್ಟವ್ರೆ ಅಥವಾ ಏನಾದರೂ ಕೆಮಿಕಲ್ ಏನೋ ಮಿಕ್ಸ್ ಮಾಡಿದ್ದಾರೆ ಅಂತ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್. ಇವಾಗ ನೀವು ನೋಡ್ತಾ ಇದ್ರಲ್ಲ, ಎಲ್ಲ ನ್ಯಾಚುರಲ್.
ಹಾಂ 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 ಹಾಂ
ಆಮೇಲೆ ಇನ್ನೊಂದು ಏನಂದ್ರೆ ಸರ್, ಇವಾಗ ನಿಮ್ಮ ಚಾನಲ್ ನೋಡ್ಕೊಂಡು ಬಂದು ಯಾರಾದರೂ ನಾವು ಜೇನು ಸಾಕಾಣಿಕೆ ಮಾಡ್ತೀವಿ ಅನ್ನೋರಿಗೆ ಉಚಿತವಾಗಿ ತರಬೇತಿ ಕೊಡ್ತೀವಿ.
Okay sir.
ಆನಂತರ ಸರ್, ನಮ್ಮಲ್ಲಿ ಏನೂ ಇಲ್ಲ ಅಂತ ಕೈ ಕಟ್ಟಿ ಕೂರೋಕಿನ್ನ ಏನಾದರೂ ಮಾಡ್ತೀನಿ ಅಂತ ಮುಂದೆ ಬಂದವ್ರಿಗೆ ನಿಮ್ಮ ಊರಲ್ಲೇ ನಿಮ್ಗೊಂದು ಕೆಲಸ ಕೊಡ್ತೀವಿ. ಯಾವ ರೀತಿ ಅಂದರೆ, ನಮ್ಮ ಜೇನುತುಪ್ಪ ತಗೊಳ್ಳಿ, ನಿಮ್ಮ ಹತ್ತಿರದಲ್ಲಿ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲ ಮಾರ್ಕೆಟಿಂಗ್ ಮಾಡಿ ನೀವು ಆದಾಯನ ಮಾಡ್ಕೋಬೋದು.
ಓಕೆ ಓಕೆ
ಹೋಲ್ಸೇಲ್ ರೇಟಲ್ಲೂ ಕೊಡ್ತೀನಿ, ರಿಟೇಲ್ ರೇಟಲ್ಲೂ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾರಾದರೂ ಬನ್ನಿ, ನಿಮಗೆ ಮಾಹಿತಿ ಏನೇ ಇರಲಿ ನಾನು ತಿಳಿಸ್ಕೊಡ್ತೀನಿ
ಅವ್ರು ಇಲ್ಲೇ ಬಂದು ತಗೋಬೇಕಾ ಅಥವಾ ಈರಲ್ಗೆ ಕಳಿಸ್ಕೊಡ್ತೀರಾ?
ಸರ್. ಇವಾಗ ನಾವು ಅಲ್ಲಿಗೆ ಹೋಗಿ ಹೇಳ್ಕೊಡ್ಬೇಕಂದ್ರೆ ಕಷ್ಟ. ಯಾರೇ ಬರಲಿ, ಪ್ರಾಕ್ಟಿಕಲ್ ಆಗಿ ಜೇನು ಹುಳಗಳನ್ನು ನೋಡಿದರೆ ಮಾತ್ರ ಇದರಲ್ಲಿ ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಸುಮ್ಮನೆ ಹೋಗಿ ಕತೆ ಹೇಳಿದ್ರೆ ಗೊತ್ತಾಗಲ್ಲ.
ಓಕೆ okay
ಜೇನು ಹುಳಗಳ ಮಧ್ಯೆ ಇದ್ರೇ ನಾವು ಯಾವ ಥರ ಮಾಡಬೇಕು ಅನ್ನೋದು ಒಂದು ಐಡಿಯಾ ಸಿಗುತ್ತೆ.
okay
ನೇರವಾಗಿ ಇಲ್ಲಿಗೆ ಬಂದ್ರೇ ನಿಮಗೆ ಎಲ್ಲ ಹೆಚ್ಚಿನ ಮಾಹಿತಿ ಸಿಗಲಿಕ್ಕೆ ಚಾನ್ಸ್ ಇದೆ.
ಓಕೆ ಸರ್, ತುಂಬ ಧನ್ಯವಾದ ಸರ್ ತಮಗೆ.
ನಮಸ್ತೆ
ತಮ್ಮ ಕಾಂಟ್ಯಾಕ್ಟ್ ಎಲ್ಲ ಹಾಕಿರ್ತೀನಿ, ಯಾರಾದ್ರು ಏನಾದ್ರು ಕೇಳಿದರೆ ಅವರಿಗೆಲ್ಲ ತಮ್ಮ ಸಂಪೂರ್ಣ ಡೀಟೇಲ್ಸ್ ಕೊಡಿ ಸರ್.
ಸರ್. ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು
ಓಕೆ ಸರ್, ತುಂಬ ಧನ್ಯವಾದ ಸರ್. ನೋಡಿ ಸ್ನೇಹಿತರೆ, ಈಗ ನಮ್ಮ ಸ್ನೇಹಿತರು ಒಂದು ಒಳ್ಳೆ ಆಫರನ್ನು ಕೊಟ್ಟಾರೆ. ಯಾರಾದರೂ Nandi Tv Karnataka ನೋಡ್ಕೊಂಡು ಬಂದು ಅಣ್ಣಯ್ಯ ನಾನು ಜೇನು ಕೃಷಿ ಮಾಡಬೇಕು, ನನಗೆ ಸಹಾಯ ಮಾಡಿ ಅಂದರೆ ಅವ್ರು ಸಹಾಯ ಮಾಡ್ತಾರೆ. ಬಂದು ನಾನು Nandi Tv Karnataka ದ ಕಡೆಯಿಂದ ಬಂದಿದ್ದೀನಿ, ನಾನು ಜೇನು ಕೃಷಿ ಮಾಡಬೇಕು, ನನಗೆ ಬಿಸ್ನೆಸ್ನೂ ಮಾಡಬೇಕು, ನನಗೆ ಸಹಾಯ ಮಾಡಿ ಅಂದರೆ ಮಾಡ್ತಾರೆ. ಈ ಕಾಂಟ್ಯಾಕ್ಟ್ ನಿಮಗೆ ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಅವರಿಗೆ ಕಾಲ್ ಮಾಡಿದ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ. ಬಿಸ್ನೆಸ್ ಹೆಂಗಿರುತ್ತೆ, ಬಿಸ್ನೆಸ್ನ ಯಾವ ಥರ ಮಾಡ್ಬೇಕು ಅನ್ನೋದು ಅವರೇ ಐಡಿಯಾ ಕೊಟ್ಟು ನಿಮಗೆ ನಿಮ್ಮನ್ನು ಡೆವಲಪ್ ಮಾಡ್ತಾರೆ. ಸೊ ಒಳ್ಳೆ ಅವಕಾಶ, ಇದನ್ನು ಮಿಸ್ ಮಾಡ್ಕೋಬೇಡಿ.
ಸರ್, ಉಚಿತವಾಗಿಯೇ ನೀಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಯಾರಾದರೂ ಬರಲಿ, ಉಚಿತವಾಗಿ ತರಬೇತಿ ಕೊಡ್ತೀನಿ ಸರ್.
ಹಾಂ ನೋಡಿ, ಉಚಿತವಾಗಿ ಒಳ್ಳೆ ಅವಕಾಶ.
ಓಕೆನಾ?
ಸುಮ್ಮನೆ ನಾವು ಬೇರೆ ಕಡೆ ಹೋಗಿ 10,000 20,000 ಕೊಟ್ಟು ಸುಮ್ಮನೆ ನಾವು ಖರ್ಚು ಮಾಡ್ಕೊಳ್ತೀವಿ. ಇಲ್ಲಿ ಉಚಿತವಾಗಿ ನಿಮಗೆ ಬಿಸ್ನೆಸ್ಸು ಆಗುತ್ತೆ, ನಿಮಗೆ ಮೈಂಡಲ್ಲಿ ಒಂದು ಸ್ವಲ್ಪ ಈ ಜೇನು ಕೃಷಿಯ ಬಗ್ಗೆ ಒಂದು ಮಾಹಿತಿನೂ ಸಿಕ್ಕಂಗಾಗುತ್ತೆ. ಸೊ ಈ ಅವಕಾಶನ ಯಾವತ್ತೂ ನೀವು ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಬಂದು ಇವನ್ನ ಕಾಂಟ್ಯಾಕ್ಟ್ ಮಾಡಿ ಈ ಜೇನು ಕೃಷಿಯನ್ನು ತಿಳ್ಕೊಳ್ಳಿ. ಜೇನು ಮಾರಾಟ ಮಾಡೋದ್ರ ಬಗ್ಗೆನೂ ನೀವು ನಿಮ್ಮನ್ನು ನೀವು ಡೆವಲಪು ಮಾಡ್ಕೋಬೋದು.